ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ನಾವು ಆರಾಮದೇ ನೋಡ್ರಿ, ನೀವು ಆರಾಮದೇ ಅನ್ಕೊಂಡು ನೋಡ್ರಿ. Badavar Maneಗೆ ಸ್ವಾಗತ ರೀ. ನೋಡಿ ಇವತ್ತು ಬರ್ರಿ ಡೊಣ್ಗಾಯಿ ಪಲ್ಯ ಹೆಂಗೆ ಮಾಡೋಂತ ತೋರಿಸ್ತೇನೆ ರೀ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಡೊಣ್ಗಾಯಿನ ಸ್ವಚ್ಛಗೆ ತೊಳ್ಕೊಂಡೀನಿ. ಒಂದು 2 ಟಮಾಟೆ ಹಚ್ಕೊಂಡ್ರಿ, 2 ಉಳ್ಳಾಗಡ್ಡಿ ಹಚ್ಚೀನಿ, ಒಂದು 4 ಮೆಣಸಿನ್ಕಾಯಿ ಇಟ್ಕೊಂಡೀನಿ, ಒಂದು ಕೊಬ್ಬರಿನ ಹೆಚ್ಕೊಂಡು ಸಣ್ಣಗೆ ಇಟ್ಕೊಂಡೇನಿ ರೀ ಅದನ್ನು. ಇವಾಗ ನಾನು ಡೊಣ್ಗೆನ ಸಣ್ಣಗೆ ಹೆರ್ಚ್ಕೊಂಡೇನಿ ರೀ. ಡೊಣ್ಗಾಯಿ ಅಂದ್ರೆ ದಪ್ಪ ಮೆಣ್ಸಿನ್ಕಾಯಿ ರೀ. ಸ್ವಲ್ಪ ಎಣ್ಣೆ ಹಾಕಿ ಚಂದಗ ಅದನ್ನು ಹುರ್ಕೊತೇನೆ ರೀ. ಇದನ್ನ ಹುರ್ಕೊಂಡು ಬಳಸ್ಕೊತೇನೆ ಪೂರ್ತಿ ರೀ. ಈ ರೀತಿ ಹುರಿಬೇಕು ನೋಡ್ರಿ. ಇದನ್ನು ಹುರಿದ ಅವನ್ನ ಸೈಡ್ ತೆಗೆದಿಟ್ಟೇನಿ ರೀ. ಇವಾಗ ಒಗ್ಗರಣೆ ಸ್ಟಾರ್ಟ್ ಮಾಡ್ತೇನೆ ರೀ. ಸ್ವಲ್ಪ ಎಣ್ಣೆ ಹಾಕಿ ಮೆಣ್ಸಿನ್ಕಾಯಿನ ಹುರ್ಕೊಳಕತ್ತೇನೆ ರೀ. ಇವಾಗ ರೀ ಉಳ್ಳಾಗಡ್ಡಿ ಹಾಕೋತೇನೆ ರೀ. 2 ಉಳ್ಳಾಗಡ್ಡಿ ಹಚ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಬೇಯಿಸ್ಕೊತೀನಿ. ಅದು ಪೂರ್ತಿ ಉಳ್ಳಾಗಡ್ಡಿ ಈ ರೀತಿಯಾಗಿರ್ಬೇಕು ರೀ. ಆಮೇಲೆ ಕೊಬ್ಬರಿ ಹಾಕೋರಿ. ಈಗ ಟೊಮೆಟೊ ಹಾಕ್ಕೊಂಡು ಅದನ್ನು ಅದ್ರಾಗ ಬೇಯಿಸ್ಕೊತೇನೆ ರೀ. ಈ ರೀತಿ ಪೂರ್ತಿ ಹುರ್ಕೋಬೇಕ್ರಿ ಅವನ್ನ. ಈಗ ಸ್ವಲ್ಪ ಇದು ತಣ್ಣಗಾಕ ಬಿಡ್ತೇನೆ ರೀ. ತಣ್ಣಗಾಗೈತ್ರಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಬರೋಣ್ರಿ. ಇದನ್ನು ಗಿರ್ ಅನ್ಸ್ಕೊಂಬಂದು ಬಿಡೋಣ್ರಿ. ಪೂರ್ತಿ ಗಿರ್ ಅನ್ಸಿದ್ರೆ ಸಣ್ಣ ಆಗಿಬಿಟ್ಟೈತೆ ನೋಡ್ರಿ ಅದು. ಈಗ ಕಡಾಣಿಗೆ ಸ್ವಲ್ಪ ಎಣ್ಣೆ ಹಾಕೀನಿ. ಸ್ವಲ್ಪ ಜೀರಿಗೆ ಮತ್ತು ಸಾಸ್ವೆ ಹಾಕ್ಕೊಂಡೇನಿ ರೀ. ಇವಾಗ ಕರಿಬೇವು ಹಾಕ್ಕೊಂಡೇನಿ ರೀ. ಮತ್ತು ಸಣ್ಣಗೆ ಉದ್ದಕ್ಕೆ ಉಳ್ಳಾಗಡ್ಡಿ ಹಚ್ಚಿದ್ನಲ್ಲ ಅದನ್ನು ಹಾಕ್ಕೋತೇನೆ ರೀ. ಕೆಂಪು ಕಲರ್ ಆಗೋವರೆಗೂ ಇದನ್ನು ಚಂದಾಗ ಬೇಯಿಸ್ಕೋರಿ. ಚಿಟಿಕೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ರೀ. ಈಗ ರುಬ್ಬಿರುವಂಥ ಮಸಾಲೆನ ಈ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಂಡ್ರಿ. ಇದಕ್ಕೇನು ಈಗ ನೀರು ಹಾಕಬೇಡ್ರಿ, ಚಂದ ಹಂಗೆ ಬೇಯಿಸ್ಕೋರಿ. ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಂಡನಲ್ರಿ ಇದನ್ನು. ಈಗ ಸ್ವಲ್ಪ ಒಂದು 2 ಚಮಚ ಕೊಟ್ಟ ಖಾರ ಹಾಕೊಂಡನು. ನೀವು ರುಚಿಗೆ ಎಷ್ಟು ತಕ್ಕಷ್ಟು ಹಾಕೋರಿ. ಇದು ಕುದ್ ಕುದ್ದ ಅಲ್ಲಿ ಸ್ವಲ್ಪ ನೀರು ಬಿಡ್ತೈತ್ರಿ. ಈಗ ಪೂರ್ತಿ ಕುದ್ದೈತ್ರಿ ಇದು.
ಈಗ ಕೊಬ್ಬರಿನ ನೀರು ಹಾಕ್ಕೊಂತೀನಿ ರೀ. ಮಿಕ್ಸಿ ಜಾರ್ ಹಾಕಿದ್ನಲ್ಲ, ಅದ್ರ ನೀರು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡೋಣ್ರಿ ಇದನ್ನು. ಇದು ಸ್ವಲ್ಪ ಕುದಿಲ್ರಿ, ಸ್ವಲ್ಪ ಕುದಿ ಹಿಡ್ದೈತ್ರಿ. ಇದೀಗ ಅರ್ಧ ಚಮಚ ಅಷ್ಟು ಉಪ್ಪು ಹಾಕೋತೇನೆ ರೀ. ಅರ್ಧ ಚಮಚ ಮಸಾಲೆ ಪುಡಿ ಹಾಕೋತೇನೆ ರೀ. ಈಗ ಕೊತ್ತಂಬರಿ ಹಾಕೊಂಡ್ರಿ. ಹಾಕ್ಕೊಂಡು ಚಂದಾಗ ಮಿಕ್ಸ್ ಮಾಡೋಣ್ರಿ ಅದು ಮೊದಲ. ಇವಾಗ ರೀ ಇದಕ್ಕೆ ಸ್ವಲ್ಪ ಅಲ್ಲ ಜಜ್ಜಿ ಹಾಕ್ತೇನೆ ಟೇಸ್ಟಿಗೆ ರೀ. ನೀವು ಎಣ್ಣೆಗೂ ಹಾಕೋಬೋದು, ಆಮೇಲೇನು ಹಾಕೋಬೋದು. ನಾನು ಆಮೇಲೇನೆ ಹಾಕೋಕತ್ತೇನೆ ರೀ, ಯಾಕಂದ್ರೆ ಟೇಸ್ಟ್ ಚಂದ ಬರ್ತೈತೆ ರೀ ಅಂತೇಳಿ. ಈಗ ಹುರಿದಿರೋಂಥ ದಪ್ಪ ಮೆಣ್ಸಿನ್ಕಾಯಿನ ಹಾಕೋತೇನೆ ರೀ. ಇದಕ್ಕೆ ನಾವು ಡೊಣ್ಣಗಾಯಿ ಅಂತೀವಿ ರೀ. ನೀವೇನಂತೀರೋ ಕಮೆಂಟ್ ಒಳಗೆ ತಿಳಿಸ್ರಿ. ಹಾಕಿದನ್ನ ಮಿಕ್ಸ್ ಮಾಡಿಬಿಡೋಣ್ರಿ ಪೂರ್ತಿ. ಇದು ಕುದಿಬೇಕ್ರಿ ಚಂದ. ಈಗ ಸ್ವಲ್ಪ ಇದು ಎಸಳಾಗ ಇರಲ್ರಿ, ಭಾಳ ಗಟ್ಟಿನೂ ಆಗೋದು ಬೇಡ, ಭಾಳ ಸಾರಿನ ಟೈಪ್ನೂ ಆಗೋದು ಬೇಡ ರೀ. ಇದು ಕುದಿ ಹಿಡ್ದೈತೆ ನೋಡ್ರಿ. ಈಗ ನೋಡ್ರಿ, ನಮ್ಮ ಡೊಣ್ಗಾಯಿ ಪಲ್ಯ ಹಿಂಗೆ ರೆಡಿ ಆಗೈತಿ, ಮಸ್ತ್ ಕಾಣತೈತಲ್ರಿ. ನೋಡಿದ್ರೆ ತಿನ್ಬೇಕು ಅನ್ಸುತ್ತೆ, ಅಷ್ಟು ಭಾರಿ ಆಗೈತ್ರಿ ಇದು. ಇವಾಗ ಗ್ಯಾಸ್ನ ಬಂದ್ ಮಾಡ್ತೀನಿ ರೀ ನಾನು. ಪೂರ್ತಿ ರೆಡಿ ಆಗೈತ್ರಿ ಇದು. ನೋಡ್ರಿ, ಎಷ್ಟು ಮಸ್ತ್ ಕಾಣತೈತಿ. ನೀವು ಡೊಣ್ಗಾಯಿ ಪಲ್ಯನ ಹೆಂಗೆ ಮಾಡ್ತೀರಂತ ನಮ್ಗೆ ತೋರಿಸ್ರಿ. ಸ್ವಲ್ಪ ಇದಕ್ಕೆ ಇನ್ನೂ ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೊತೇನೆ ರೀ. ಮಸ್ತ್ ಕಾಣ್ತೈತೆ ನೋಡ್ರಿ ಡೊಣ್ಗಾಯಿ ಪಲ್ಯ. ನೋಡ್ರಿ, ನನ್ನ ಮಗಳಿಗೆ ಹಾಕಿ ಕೊಟ್ಟಿನಿ ರೊಟ್ಟಿ ಮತ್ತು ಪಲ್ಯನ. ಭಾರಿ ಮಸ್ತ್ ಆಗೈತೆ ಮಮ್ಮಿ ಅಂದಳು ನೋಡ್ರಿ. ಎಷ್ಟು ಪೂರ್ತಿ ಬೀದಾವ್ರಿ ಡೊಣ್ಗಾಯಿ ರೀ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ, ಹಂಗೆ ಕಮೆಂಟು ಲೈಕ್.